ಹಾಯ್ ಗೆಳೆಯರೇ, ನಾನು ಲಾವಣ್ಯ. ನಾನು ಹಳ್ಳಿಯಲ್ಲಿ ವಾಸವಾಗಿದ್ದು ಒಂದು ದಿನ ಮನೆಯಲ್ಲಿ ನಡೆದ ಘಟನೆಯನ್ನು ನಾನು ನಿಮಗೆ ಹೇಳುತ್ತೇನೆ. ನಾನು ಮತ್ತು ಪ್ರಸಾದ್ ಚಿಕ್ಕಂದಿನಿಂದಲೇ ಒಟ್ಟಾಗಿ ಬೆಳೆದಿದ್ದೆವು. ಪ್ರಸಾದ್ ನಮ್ಮ ಮಾವನ ಮಗನಾಗಿದ್ದು ನಮ್ಮ ಏರಿಯಾದಲ್ಲಿಯೇ ಅವರ ಮನೆಯೂ ಇದೆ. ಹೀಗಾಗಿ ನಾವು ಅವರ ಮನೆಗೆ ಹೋಗುವುದು, ಅವರು ನಮ್ಮ ಮನೆಗೆ ಬರುವುದು ಸಾಮಾನ್ಯವಾಗಿತ್ತು. ನಾವು ಇಬ್ಬರೂ ಹತ್ತಿರವಾಗಿದ್ದೆವು. ನಾನು ಪ್ರಸಾದ್ ಜೊತೆಯಾಗಿ ಬೆಳೆದಿದ್ದರಿಂದ ನಮ್ಮ ನಡುವೆ ತುಸು ಸಲುಗೆ ಕೂಡ ಇತ್ತು. ಹೀಗಾಗಿ ನಾವಿಬ್ಬರೂ ಶಾಲೆಗೆ ಜೊತೆಯಾಗಿ ಹೋಗಿ ಬರುವುದು ಮಾಡುತ್ತಿದ್ದೆವು. ಹೀಗೆಯೇ ಕಾಲೇಜಿನಲ್ಲಿ ಪ್ರೀತಿಸಲು ಆರಂಭವಾಯಿತು. ಹೀಗೆ 2-3 ವರ್ಷ ಪ್ರೀತಿ ಮಾಡಿದರೂ ಸಹಿತ ನಾವು ಎಂದಿಗೂ ನಮ್ಮ ಹತೋಟಿಯನ್ನು ಮೀರಿರಲಿಲ್ಲ. ಈ ನಡುವೆ ಪ್ರಸಾದ್ ಡಿಗ್ರಿಯನ್ನು ಮುಗಿಸಿದ ಬಳಿಕ ಹೆಚ್ಚಿನ ವಿದ್ಯಾಭ್ಯಾಸಕ್ಕೆಂದು ಸಿಟಿಯ ಹಾಸ್ಟೆಲ್ ಒಂದು ಸೇರಿದ್ದ. ಆದರೆ ನಾನು ಶಿಕ್ಷಣ ಮುಗಿಸಿ ಮನೆಯಲ್ಲೇ ಉಳಿದುಕೊಂಡು ಟೈಲರ್ ಕೆಲಸ ಕಲಿಯುತ್ತಿದ್ದೆ. ಟಿವಿಯಲ್ಲಿ ಮತ್ತು ಮೊಬೈಲ್ನಲ್ಲಿ ಅನೇಕ ಸಿನಿಮಾಗಳನ್ನು ನೋಡಿ ನನಗೆ ಪ್ರಸಾದ್ನ ನೆನಪು ಕಾಡತೊಡಗಿತು. ಏಕೆಂದರೆ ಅವನು ಜೊತೆಗೆ ಇದ್ದಾಗ ಅವನಾಗಿಯೇ ಮೇಲೆ ಬಂದರೂ ಕೂಡ ನಾನು ಬೇಡ ಎಂದು ಹೇಳಿ ಹೋಗುತ್ತಿದ್ದೆ. ಆದರೆ ಇತ್ತೀಚೆಗೆ ಮಾತ್ರ ಅವನ ನೆನಪು ಬಹಳ ಕಾಡತೊಡಗಿತು. ದಿನಕ್ಕಿಂತ ದಿನ ಹೆಚ್ಚುತ್ತಿತ್ತು. ಅವನು ಹೋಗಿ 4-5 ತಿಂಗಳು ಕಳೆದ ಬಳಿಕ ನನಗೆ ಅವನಿಲ್ಲದೆ ಬದುಕುವುದು ಕಷ್ಟ ಎಂದು ಎನಿಸತೊಡಗಿದೆ. ಹೀಗೆ 4-5 ತಿಂಗಳು ಕಳೆದ ಬಳಿಕ ನಾನು ಮನೆಯಲ್ಲಿ ಹೊಲಿಯುತ್ತಿದ್ದೆ. ಆದರೆ ಒಂದು ದಿನ ಪ್ರಸಾದ್ ತಂದೆ ಎಂದರೆ ನಮ್ಮ ಮಾವ ಮನೆಗೆ ಬಂದ. ಆಗ ಹಾಗೆಯೇ ಮನೆಯಲ್ಲಿ ಮಾತನಾಡುತ್ತಾ ಕುಳಿತಾಗ ಮುಂದಿನ ವಾರ ಹೊಲದಲ್ಲಿರುವ ದೇವರಿಗೆ ಪೂಜೆ ಇದೆ ಎಂದರು. ಅದಕ್ಕೆ ನೆಂಟರೆಲ್ಲರನ್ನೂ ಕರೆಯುವುದಾಗಿ ಅವರು ಹೇಳಿದರು. ನಾನು ಅವನೊಂದಿಗೆ ಆಗಾಗ ಫೋನ್ನಲ್ಲಿ ಮಾತನಾಡುತ್ತಿದ್ದೆ. ಆದರೆ ನನ್ನಿಂದ ಅವನ ಓದು ಹಾಳಾಗಬಾರದು ಎಂಬುದರಿಂದ ಕಡಿಮೆ ಮಾತನಾಡುತ್ತಿದ್ದೆವು. ಸಂಯಮದಿಂದ ವರ್ತಿಸಿದ್ದೆವು. ಫೋನ್ನಲ್ಲಿ ಮಾತನಾಡುವಾಗಲೂ ಸಹ ಜಾಸ್ತಿ ಮಾತನಾಡುತ್ತಿರಲಿಲ್ಲ. ಅವನ ಓದಿನ ಬಗ್ಗೆ ನಾನು ಹೆಚ್ಚು ಕೇಳುತ್ತಿದ್ದೆ. ಆದರೆ ನನ್ನ ಮನಸ್ಸಿನ ಭಾವನೆಗಳನ್ನು ಯಾರಿಗೂ ಹೇಳಿಕೊಳ್ಳಲು ಆಗುತ್ತಿರಲಿಲ್ಲ. ನಾನು ಮೌನವಾಗಿದ್ದೆ. ಹೀಗಾಗಿ ನಮ್ಮ ಭವಿಷ್ಯ ಚೆನ್ನಾಗಿ ಇರಲೆಂದು ನಾನು ನನ್ನ ಕನಸುಗಳನ್ನು, ಆಸೆಗಳನ್ನು ಮತ್ತು ಭಾವನೆಗಳನ್ನು ಮುಚ್ಚಿಟ್ಟುಕೊಳ್ಳುತ್ತಿದ್ದೆ. ಹೀಗೆ ಒಂದು ದಿನ ಮಾತುಕತೆಯಲ್ಲೇ ದೇವರ ಪೂಜೆ ದಿನ ಬರುವ ವಿಷಯ ಮುಂದಾಗಿತು. ಅವನ ಬರುವುದಾಗಿ ಹೇಳಿದ. ನನ್ನ ಖುಷಿಗೆ ಪಾರವೇ ಇರಲಿಲ್ಲ. ಕೊನೆಗೂ ಆ ದಿನ ಬಂದೇ ಬಿಟ್ಟಿತು. ನಾನು ಇಷ್ಟಪಡುವ ಪ್ರಸಾದ್ 4 ದಿನ ರಜೆ ಹಾಕಿ ಮನೆಗೆ ಬಂದು ಬಿಟ್ಟಿದ್ದ. ನಾವು ಮೊದಲಿನಂತೆ ಒಂದೆರಡು ದಿನ ಉರಿಯುತ್ತಿದ್ದೆವು. ಆದರೆ ಹೀಗೆ ಖುಷಿಯಾಗಿ ಇದ್ದಾಗ ನನ್ನ ಹೃದಯ ಒಡೆಯುವಂತಹ ಒಂದು ಘಟನೆ ನಡೆಯಿತು. ಅದೇನು ಎಂದರೆ ಪೂಜೆಯ ದಿನ ನಡೆದದ್ದು. ಆ ದಿನ ನಾನು ಅವನ ಮನೆಗೆ ಹೋಗಿದ್ದೆ. ಅಲ್ಲಿ ಸಾಕಷ್ಟು ನೆಂಟರು ಬಂದಿದ್ದರು. ಆದರೆ ಪ್ರಸಾದ್ ಮಾತ್ರ ಒಂದು ಹುಡುಗಿ ಜೊತೆಗೆ ಮಾತನಾಡುತ್ತಾ ಕುಳಿತಿದ್ದ. ಅವಳೊಂದಿಗೆ ಅವನು ಸಮಯ ಕಳೆಯುತ್ತಿದ್ದ ದೃಶ್ಯ ಕಣ್ಣಿಗೆ ಬಿತ್ತು. ಅವಳು ಅವನ ಅತ್ತೆಯ ಮಗಳಾಗಿದ್ದಳು. ಅವಳು ತನ್ನ ಸೀಳು ಕಾಣುವಂತೆ ಅವನ ಮುಂದೆ ಕೂತಿದ್ದಾಳೆ. ಅವನು ಅದನ್ನೇ ನೋಡುತ್ತಾ ಕುಳಿತಿದ್ದ. ಆದರೆ ಅವಳು ಮಾತ್ರ ಶಾಂತಿಯಿಂದ ಕುಳಿತಿದ್ದಳು. ಇದನ್ನು ಕಂಡ ನನಗೆ ಕೆಂಡದಷ್ಟು ಕೋಪ ಬಂದಿತ್ತು.
ಅವನು ಸಿಟಿಗೆ ಹೋಗುವ ಮುಂಚೆ ಅವಳನ್ನು ಕಂಡರೆ ಅಷ್ಟಕ್ಕಷ್ಟೇ ಮಾತುಕತೆ ಇತ್ತು. ಆದರೆ ಈಗ ಅವನ ಬದಲಾವಣೆ ಸ್ಪಷ್ಟವಾಗಿತ್ತು. ಈ 4-6 ತಿಂಗಳಲ್ಲಿ ಅವನ ಬದಲಾವಣೆ ಕಂಡು ನನಗೆ ಹೊಟ್ಟೂರಿ ಉಂಟಾಯಿತು. ಏಕೆಂದರೆ ಅವನು ಅವಳ ಊರಿನಲ್ಲಿಯೇ ಕಾಲೇಜಿಗೆ ಸೇರಿದ್ದ. ಹೀಗಾಗಿ ಅನುಮಾನ ನನಗೆ ತಕ್ಷಣವೇ ಬರತೊಡಗಿತು. ಆ ದಿನ ನಾನು ಅವನನ್ನು ಮಾತನಾಡಿಸಲು ಹೋಗಲೇ ಇಲ್ಲ. ಆದರೆ ಅವನು ಮಾತ್ರ ಆಕೆಯೊಂದಿಗೆ ಹರಟೆ ಹೊಡೆಯುತ್ತಿದ್ದ. ನಾನು ಮೌನವಾಗಿ ಅದೆಲ್ಲ ನೋಡಿ ಮನಸ್ಸು ಭಾರವಾಗಿಸಿಕೊಂಡೆ. ಆಗ ನನ್ನ ಮನಸ್ಸಿನಲ್ಲಿ ಎನಿಸಿದ್ದು ಏನು ಎಂದರೆ, ಇವರನ್ನು ಹೀಗೆ ಬಿಟ್ಟರೆ ನನಗೆ ಕಂಟಕ ಎಂದು ವಿಚಾರ ಮಾಡಿದೆ. ಕೊನೆಗೆ ನಾನು ಅವರಿಗೆ ಚಹಾ ಕೊಡುವ ನೆಪದಲ್ಲಿ ಆಕೆಯನ್ನು ಮಾತನಾಡಿಸಿದೆ. ಅವನಿಗೆ ಟೀ ಕೊಡುವಾಗ ನನ್ನ ಸೌಂದರ್ಯವನ್ನು ತೋರಿಸಿ ಕಣ್ಣು ಹೊಡೆದು ಬಿಟ್ಟೆ. ಅವನು ನನ್ನನ್ನು ನೋಡುವ ಬದಲು ಅದನ್ನೇ ನೋಡುತ್ತಿದ್ದ. ಆಗ ನಾನು ಟೀ ತಗೊಳ್ಳೋ, ಆಮೇಲೆ ನೋಡು ಎಂದೆ. ಆಗ ಅವನು ಮತ್ತೆ ನೋಡುವುದು ಬಿಟ್ಟು ಸುಮ್ಮನಾದ. ಹೀಗೆ ಅವರಿಬ್ಬರ ಮಾತುಕತೆ ನಡೆಯುತ್ತಲೇ ಇತ್ತು. ಆದರೆ ಅವನು ನನ್ನಿಂದ ದೂರವಾಗುತ್ತಿದ್ದಾನೆ ಎಂಬ ಭಾವನೆ ಮನದಲ್ಲಿತ್ತು. ನನ್ನ ಹುಡುಗನನ್ನು ಉಳಿಸಿಕೊಳ್ಳಬೇಕು ಎಂದೆ. ದೃಢ ನಿರ್ಧಾರ ಮಾಡಿದ್ದೆ. ಮರುದಿನ ಅವರ ಹೊಲದಲ್ಲಿ ದೇವರ ಅಭಿಷೇಕ ಕಾರ್ಯಕ್ರಮ ಶುರುವಾಗಿತ್ತು. ಈ ನಡುವೆ ನಾನು ಯಾವುದೋ ಕಾರಣಕ್ಕೆ ಮನೆಗೆ ಹೋಗಬೇಕಾಯಿತು. ನಾನು ಅವನಿಗೆ ಮನೆಗೆ ಕರೆದುಕೊಂಡು ಹೋಗುವಂತೆ ಕೇಳಿದೆ. ಅವನು ಮೊದಲು ಬರುತ್ತೇನೆ ಎಂದನು. ಆಮೇಲೆ ಆ ಹುಡುಗಿ ತಾನು ಬರ್ತೀನಿ ಎಂದಳು. ಕೊನೆಗೆ ಅವಳ ಅಮ್ಮ ದಾರಿ ಸರಿ ಇಲ್ಲ, ಇಬ್ಬರೇ ಹೋಗಿ ಬರಲಿ ಎಂದಳು. ಅವಳು ಸರಿ ಎಂದಳು. ಆದರೆ 2-3 ದಿನದಿಂದ ಅವಳ ವರ್ತನೆ ಕಂಡು ನನಗೆ ಕೋಪ ಬಂದಿತು. ಅವಳು ಯಾವಾಗಲೂ ನನ್ನ ಹುಡುಗನ ಜೊತೆಗೆ ಇರುತ್ತಿದ್ದಳು. ಪಕ್ಕದಲ್ಲಿ ಅಂಟಿಕೊಂಡು ಕೂರುತ್ತಿದ್ದಳು. ಇವನು ಖುಷಿಯಿಂದ ಹರಟೆ ಹೊಡೆಯುತ್ತಿದ್ದನು. ಆದರೆ ಇದೆಲ್ಲವೂ ನನಗೆ ಸರಿಯಲ್ಲ ಎಂದು ಎನಿಸತೊಡಗಿತು. ಹೀಗಾಗಿ ನಾನು ಗಾಡಿ ಮೇಲೆ ಸ್ವಲ್ಪ ದೂರ ಬಂದ ಮೇಲೆ ಅವಳ ಬಗ್ಗೆ ಕೇಳಿದೆ. ಅವನು ನನ್ನನ್ನು ಮಾತ್ರ ಪ್ರೀತಿಸುತ್ತಿದ್ದೇನೆ ಎಂದನು. ಅವನನ್ನು ನಂಬಲಿಲ್ಲ. ಕೊನೆಗೆ ಮನೆಗೆ ಬಂದ ಮೇಲೆ ಅವನಿಗೆ ತಿನ್ನಲು ಸೇಬು ಹಣ್ಣು ಕೊಟ್ಟೆ. ನಾನು ಶೌಚಕ್ಕೆ ಹೋದೆ. ಹೀಗೆ ಹೋದಾಗಲೇ ನನಗೆ ಒಂದು ಉಪಾಯ ಹೊಳೆದಿತ್ತು. ಬಳಿಕ ಹೊರಬಂದು ಹಣ್ಣನ್ನು ಹೊತ್ತೆ. ನಾನು ಸೇಬು ಹಣ್ಣನ್ನು ತಿನ್ನುತ್ತಾ ಹಣ್ಣಿನ ರುಚಿ ತುಂಬಾ ಚೆನ್ನಾಗಿದೆ ಎಂದೆ. ಆಗ ಅವನು ನನ್ನ ತಿರಸ್ಕಾರ ಭಾವನೆಯಿಂದ ನೋಡಿದ. ಆಗ ನನಗೆ ದುಃಖ ತಾಳಲಾಗದೆ ಅಳತೊಡಗಿದೆನು. ನಾನು ಅಳುತ್ತಾ ಕೇಳಿದೆ, ನಿನಗೆ ಏನಾಗಿದೆ? ಯಾಕೆ ನನ್ನಿಂದ ದೂರವಾಗ್ತಿದ್ದೀಯಾ? ನಾನೇನಾದರೂ ಮೋಸ ಮಾಡಿದ್ದೀನಾ? ಯಾಕೆ ನನ್ನ ಮೇಲೆ ಹೀಗೆ ಮಾಡ್ತಿದ್ದೀಯಾ ಎಂದು ದುಃಖದಿಂದ ವಿವರಿಸಿದೆ. ಅವನು ಇಲ್ಲ, ಹಾಗೇನಿಲ್ಲ, ನೀನು ಏನೇನೋ ತಿಳಿದುಕೊಂಡರೆ ನಾನೇನು ಮಾಡಲಿ ಎಂದನು. ಆಗ ನಾನು ಆ ಹುಡುಗಿಯ ಬಗ್ಗೆ ಕೇಳಿದೆ. ಅವನು ಸುಮ್ಮನಾದ. ಅವನ ಬಳಿ ಉತ್ತರವೇ ಇರಲಿಲ್ಲ.
ಕೊನೆಗೆ ನಾನು ಅವನಿಗೆ, ನಾನು ನಿನ್ನನ್ನು ನೋಡಲು ಕಾಯುತ್ತಿದ್ದೇನೆ, ನಿನ್ನೊಂದಿಗೆ ಮಾತನಾಡಲು ತುದಿಗಾಲಲ್ಲಿ ನಿಂತಿದ್ದೇನೆ. ನೀನು ನನ್ನ ಜೀವನ, ನಿನಗೆ I love you ಎಂದೆ. ತಬ್ಬಿಕೊಂಡೆ. ಒಂದೆಡೆ ಪೂಜೆ ನಡೆಯುತ್ತಿತ್ತು. ಇತ್ತ ನನ್ನ ಜೀವನದಲ್ಲಿನ ಸಮಸ್ಯೆಯು ಮನಸ್ಸನ್ನು ಕಾಡುತ್ತಿತ್ತು. ಕೊನೆಗೆ ನಾನು ಈ ವಿಷಯವನ್ನು ಬಿಟ್ಟುಬಿಟ್ಟರೆ ಸಮಸ್ಯೆ ಆಗುತ್ತದೆ ಎಂದು ಭಾವಿಸಿ ಅವನ ಜೊತೆ ಆ ಕೆಲಸ ಮಾಡಿದೆ. ಹೊಲದ ಕೆಲಸ ಜೋರಾಗಿಯೇ ನಡೆಯಿತು. ಏಕೆಂದರೆ ಅದೆಷ್ಟೋ ವರ್ಷಗಳ ಬಳಿಕ ನನ್ನದರಲ್ಲಿ ನೀರು ಬಿದ್ದಿತ್ತು. ಬಂಜರು ಭೂಮಿಯಲ್ಲಿ ನೀರನ್ನು ಕಂಡು ನಾನು ಖುಷಿಯಾಗಿದ್ದೆ. ಅವನಿಗೂ ಅದೇ ಸಂತೋಷ. ಆಮೇಲೆ ಮತ್ತೆ ಹೊಲಕ್ಕೆ ಹೋದೆವು. ಹೀಗೆ ಆ ದಿನ ನನಗೆ ಇಡೀ ಜೀವಮಾನದ ಖುಷಿಯಾಗಿತ್ತು. ಅಲ್ಲಿಯೂ ಎಲ್ಲರೂ ಖುಷಿಯಾಗಿದ್ದರು. ಅವರನ್ನು ನೋಡಿದಾಗ ನನಗೆ ಸಂಪೂರ್ಣ ತೃಪ್ತಿ ಮತ್ತು ಸಂತೋಷ. ಆ ಹುಡುಗಿ ಮಾತ್ರ ನನ್ನ ಕಡೆಗೆ ನೋಡುತ್ತಿದ್ದಳು. ಆಮೇಲೆ ಅವಳು ಬಂದು ಯಾಕೆ ಇಷ್ಟು ಲೇಟ್ ಆಯಿತು ಎಂದು ಕೇಳಿದಳು. ಆಗ ನಾನು ಪ್ರಸಾದ್ನನ್ನು ಕರೆದು ಪ್ರಶ್ನೆ ತಿಳಿಸಿದೆ. ಅವನು ಬಂದು ಅದು ಬರುವಾಗ ಪೆಟ್ರೋಲ್ ಖಾಲಿಯಾಗಿತ್ತು, ಮತ್ತೆ ಹೋಗಿ ತಗೊಂಡು ಬರಬೇಕಾದರೆ ಬಹಳ ಲೇಟ್ ಆಯಿತು ಎಂದನು. ಅವಳು ಬೆಳಿಗ್ಗೆ ಪೆಟ್ರೋಲ್ ಹಾಕಿಸಿಕೊಂಡಿಲ್ಲವಾ ಎಂದಳು. ಅವನಿಗೆ ಕೋಪ ಬಂತು. ಅವನು ಸಿಟ್ಟಿನಿಂದ ಗಾಡಿ ಓಡಿಸುವುದು ನೀನಾ ಇಲ್ಲ ನಾನಾ ಎಂದು ತಿರುಗೇಟು ನೀಡಿದ. ಅದಕ್ಕೆ ಅವಳು ಏನೋ ನಿಮ್ಮ ಕತೆ ಎಂದು ಹೇಳಿ ಮುಖ ತಿರುಗಿಸಿಕೊಂಡು ಹೋದಳು. ನಾನು ಖುಷಿಯಾಗಿದ್ದೆ. ಅಂದುಕೊಂಡ ಕೆಲಸ ಆಯಿತಲ್ಲ, ನನ್ನ ಪ್ರೀತಿಯನ್ನು ಉಳಿಸಿಕೊಂಡೆ ಎಂದು ಹೆಮ್ಮೆಯಿಂದ ಭಾವಿಸಿದೆ. ಆಗ ನಾನು ಸ್ವಲ್ಪ ನಕ್ಕುಕೊಂಡೆ. ಮರುದಿನ ಎಲ್ಲಾ ನೆಂಟರು ತಮ್ಮ ತಮ್ಮ ಮನೆಗೆ ಹೋದರು. ನಾವು ಒಂದಾಗಿ ಸಮಯ ಕಳೆಯುತ್ತಿದ್ದೆವು. ಆಗ ನಾವಿಬ್ಬರೂ ಮನೆಯಲ್ಲಿ ಮಾತನಾಡುತ್ತಾ ಕುಳಿತಾಗ ಅವನು ಹೇಳಿದ, ನೀನು ಮಾಡಿದುದು ನನಗೆ ಇಷ್ಟವಾಯಿತು. ನೀನು ಹೇಗೆ ಇಷ್ಟು ಚೆನ್ನಾಗಿ ಮಾಡುತ್ತೀಯಾ ಎಂದು ನನಗೆ ಮೆಚ್ಚುಗೆಯನ್ನು ನೀಡಿದನು. ಅವನು ನನಗೆ ನಿನ್ನ ಮೆಚ್ಚುಗೆ ಬಹಳ ಸಂತೋಷ ನೀಡುತ್ತದೆ ಎಂದು ತಿಳಿಸಿದ. ನಾನು ಏನೇನೋ ನೋಡಿ ಆ ಕೆಲಸ ಕಲಿತಿದ್ದೇನೆ ಎಂದನು. ಎಲ್ಲವೂ ನಾನು ಅಂದುಕೊಂಡಂತೆ ನಡೆಯಿತು. ನನಗೆ ಹರ್ಷವಾಯಿತು. ಆಮೇಲೆ ಕೆಲವು ವರ್ಷಗಳ ನಂತರ ನಮ್ಮಿಬ್ಬರಿಗೆ ಮದುವೆ ಮಾಡಿದರು. ಗೆಳೆಯರೇ, ಈ ಕತೆ ಇಷ್ಟವಾಗಿದ್ದರೆ ಈ ವಿಡಿಯೋಗೆ ಒಂದು ಲೈಕ್ ಮಾಡಿ, ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು ಗೆಳೆಯರೇ.